ಎಲ್ಲರಿಗೂ ನಮಸ್ಕಾರಗಳು. ವಿಶ್ವ ರಕ್ತದಾನಿಗಳ ದಿನ ಇದೊಂದು ವಿಶೇಷ ದಿನ. ಈ ದಿನದ ಕುರಿತು ಮಾಹಿತಿ ನೀಡಲಿದ್ದಾರೆ ಇನ್ನರ್ವೀಲ್ ಕಾರ್ಯದರ್ಶಿಗಳಾದ ಸಂಧ್ಯಾ ಸಾಯ ಇವರು. ಬನ್ನಿ ಕೇಳೋಣ.
ನಮಸ್ತೆ. ರಕ್ತದಾನ ಮಹಾದಾನ. ಜೂನ್ 14ರಂದು ವಿಶ್ವ ರಕ್ತದಾನಿಗಳ ದಿನಾಚರಣೆ. ಬಹಳಷ್ಟು ಸಮಯದಲ್ಲಿ ತುರ್ತಾಗಿ ರಕ್ತದ ಅವಶ್ಯಕತೆ ಇದೆ ಎಂದು ಹೇಳುವುದು, ಅದರ ಓಡಾಟ, ರಕ್ತ ದೊರೆತಾಗ ಆಗುವ ನಿರಾಳತೆಗಳನ್ನು ನಮ್ಮ ಜೀವನದಲ್ಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ನಾವೆಲ್ಲ ಅನುಭವಿಸಿರುತ್ತೇವೆ. ರಕ್ತ ಯಾವುದೇ ಕಾರ್ಖಾನೆಯಲ್ಲಿ ತಯಾರಾಗುವುದಿಲ್ಲ. ರಕ್ತ ದೊರೆಯುವುದು ಯಾವಾಗ ಎಂದರೆ ಒಬ್ಬ ರಕ್ತದಾನಿ ಇದ್ದಾಗ ಮಾತ್ರ. ಇವತ್ತು ಅಂತಹ ಮಹಾದಾನಿ ರಕ್ತದಾನಿಗಳ ದಿನಾಚರಣೆ. ಆ ಪ್ರಯುಕ್ತ ಇಂದು ಪುತ್ತೂರು ರೋಟರಿ ಬ್ಲಡ್ ಬ್ಯಾಂಕಿನಲ್ಲಿ ರಕ್ತದಾನಿಗಳ ಶಿಬಿರ ಹಾಗೂ ರಕ್ತದಾನಿಗಳನ್ನು ಸಂಘಟಕರನ್ನು ಸನ್ಮಾನಿಸುವ ವಿಶಿಷ್ಟ ಕಾರ್ಯಕ್ರಮವು ರೋಟರಿ ಇನ್ನರ್ವೀಲ್ ಹಾಗೂ ಹಲವು ಸಾಮಾಜಿಕ ಕಾಳಜಿಯುಳ್ಳ ಸಂಘ ಸಂಸ್ಥೆಗಳ ಜಂಟಿ ಆಶ್ರಯದಲ್ಲಿ ನಡೆಯಿತು. ನನ್ನನ್ನು ಸೇರಿದಂತೆ ಹಲವಾರು ರಕ್ತದಾನಿಗಳು ರಕ್ತದಾನ ಮಾಡಿದರು. ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಮೂಡಿ ಬಂದಾಗ ಜನರಲ್ಲಿ ಇದರ ಬಗ್ಗೆ ಜಾಗೃತಿ ಮೂಡುತ್ತದೆ. ರಕ್ತದಾನ ಮಾಡಿದರೆ ನನಗೇನೋ ಆಗಿಬಿಡುತ್ತದೆಯೋ ಎಂಬ ಭ್ರಮೆಯಿಂದ ಒಬ್ಬ ಆರೋಗ್ಯವಂತ ವ್ಯಕ್ತಿ ರಕ್ತದಾನ ಮಾಡಿ ಇನ್ನೊಬ್ಬರಿಗೆ ಜೀವದಾನ ಮಾಡಿದ ಪುಣ್ಯದ ಫಲ ಪಡೆಯಬೇಕೆಂಬ ಇಚ್ಛೆ ಹೊಂದುವಂತಾಗಬೇಕು. ಒಬ್ಬ ಆರೋಗ್ಯವಂತ ಪುರುಷ ಅಥವಾ ಮಹಿಳೆ ಸಾಧಾರಣ 18ರಿಂದ 60 ವರ್ಷಗಳ ಒಳಗಿನ ವಯಸ್ಸಿನವರಾಗಿದ್ದರೆ, ರಕ್ತದಲ್ಲಿ ಹಿಮೋಗ್ಲೋಬಿನ್ ಲೆವೆಲ್ 12ರಿಂದ 17 mg/dL ಆಗಿದ್ದರೆ, ನಾಡಿ ಮಿಡಿತ, ರಕ್ತದೊತ್ತಡ ಸಾಮಾನ್ಯವಾಗಿದ್ದು 45 ಕೆಜಿಗಿಂತ ಅಧಿಕ ತೂಕ ಹೊಂದಿದ್ದರೆ, ರಕ್ತದಾನ ಮಾಡುವಂದು ಅಥವಾ ಅದಕ್ಕೂ 2 ದಿನಗಳ ಮೊದಲು ಜ್ವರವನ್ನು ಹೊಂದಿರದಿದ್ದರೆ, ಕಳೆದ 48 ಗಂಟೆಗಳ ಕಾಲ ಯಾವುದೇ ಆಂಟಿಬಯೋಟಿಕ್ ಔಷಧಗಳನ್ನು ತೆಗೆದುಕೊಂಡಿರದಿದ್ದರೆ ರಕ್ತದಾನವನ್ನು ಮಾಡಬಹುದು, ರಕ್ತದಾನಿ ಎನಿಸಿಕೊಳ್ಳಬಹುದು. ಮಹಿಳೆಯರು ಋತುಸ್ರಾವದ ಅವಧಿಗಳಲ್ಲಿ ರಕ್ತದಾನ ಮಾಡಬಾರದು. ಮನುಷ್ಯನ ದೇಹದಲ್ಲಿ ಸಾಮಾನ್ಯವಾಗಿ 5ರಿಂದ 6 ಲೀಟರ್ ರಕ್ತ ಇರುತ್ತದೆ. ರಕ್ತದಲ್ಲಿ ಅಧಿಕವಾಗಿ ಅಂದರೆ 55% ಪ್ಲಾಸ್ಮಾ ಇರುತ್ತದೆ. ಉಳಿದ ಭಾಗವು ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ ಹಾಗೂ ಪ್ಲೇಟ್ಲೆಟ್ಗಳಿಂದ ಕೂಡಿದೆ. ಹಾಗೆಯೇ ರಕ್ತದಲ್ಲಿ A+, A negative, B+, B negative, AB+, AB negative, O+, O negative ಎಂಬ ಗುಂಪುಗಳಿವೆ. ಇದರಲ್ಲಿ ಕೆಲವು ಗುಂಪುಗಳ ರಕ್ತಗಳಿಗೆ ಬಹಳ ಬೇಡಿಕೆ ಇರುವುದನ್ನು ಗಮನಿಸಿರಬಹುದು.
ಡೆಂಗ್ಯೂ ಇರಬಹುದು, ಇತ್ತೀಚೆಗೆ ನಡೆದಂತಹ ಕಾಲ್ತುಳಿತಗಳಂತಹ ಅಪಘಾತ ಸಂದರ್ಭಗಳಲ್ಲಿ, ಪೆಹಲ್ಗಾಮ್ ದಾಳಿಯಂತಹ ಸಂದರ್ಭಗಳಲ್ಲಿ ಅಥವಾ ಮೊನ್ನೆ ನಡೆದ ಅಹಮದಾಬಾದಿನ ವಿಮಾನ ದುರ್ಘಟನೆಯಂತಹ ಅವಘಡ ಸಂಭವಿಸಿದಾಗ ಬಹಳಷ್ಟು ರಕ್ತದ ಬೇಡಿಕೆಗಳಿರುತ್ತವೆ. ಆದ ಕಾರಣವೇ ಇಂತಹ ಬ್ಲಡ್ ಬ್ಯಾಂಕ್ಗಳು ಅಸ್ತಿತ್ವಕ್ಕೆ ಬಂದಿರುತ್ತದೆ. ನಮ್ಮ ಪುತ್ತೂರಿನ ರೋಟರಿ ಬ್ಲಡ್ ಬ್ಯಾಂಕ್ 1997ರಲ್ಲಿ ಪ್ರಾರಂಭವಾಗಿ ನಿರಂತರವಾಗಿ ರಕ್ತದ ಅಗತ್ಯತೆಯನ್ನು ಪೂರೈಸುತ್ತಾ ಬಂದಿದೆ. ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆಯಲಿ. ಬ್ಲಡ್ ಬ್ಯಾಂಕ್ಗಳಿಂದ, ಸಂಘ ಸಂಸ್ಥೆಗಳಿಂದ ಜೀವ ಉಳಿಸುವ ಮಾನವೀಯ ಕೆಲಸಗಳು ಸಾಗಲಿ ಎಂದು ಆಶಿಸುತ್ತಾ, ಇಂತಹ ಕಾರ್ಯಕ್ರಮಕ್ಕೆ ಸರ್ಕಾರದ ಸಹಕಾರವಿರಲಿ ಎಂದು ಆಶಿಸುತ್ತೇನೆ. ವಂದನೆಗಳು.